ಏನಕ್ಕೆ ಕ್ರೀಮ್ ನೋಡಬೇಕು ಅಂದರೆ, ಈ ಸಿನಿಮಾದ ಹೀರೋ ಆಗಿ ನಾನು ಮಾಡಿದ್ದೀನಿ. ಫಸ್ಟ್ ಡೇ ಸ್ಟೋರಿ ಕೇಳಿದಾಗ ನಾನು ನಕ್ದೆ, ಏನಿದು ಸರ್ ಸುಮ್ಮನೆ ಏನೇನೋ ಹೇಳ್ತಾ ಇದ್ದೀರಲ್ಲ ಅಂತ.
ಹ್ಞೂ ಈ ಸಿನಿಮಾ ನಿಮ್ಮ ಮೇಲೆ, ಒಬ್ಬರು ಫೀಮೇಲ್ ಮೇಲೆ ಅತಿ ಹೆಚ್ಚು ಇನ್ವೆಸ್ಟ್ ಮಾಡಿರೋದಂತ ನಮ್ಮ ಅನಿಸಿಕೆ. ಇದಕ್ಕೆ ಎಷ್ಟು ಖುಷಿ ಇದೆ ಅಂತ?
ಅಂಥ ಹುಡುಗಿಯರನ್ನ ಅಥವಾ ಅಂಥ ಜೀವಗಳನ್ನ ಬಲಿ ಕೊಡೋದು ತುಂಬ ಈಸಿ ಅಲ್ವಾ? ಎಷ್ಟೊಂದು ಜನರ ಬುಡ ಸುಡೋಕ್ಕೆ ಜನ ರೆಡಿ ಇಲ್ಲ. ನಮ್ಮ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಪೀರಿಯಡ್ ಪೇನ್ಸ್ ಹೋಗುತ್ತೆ, ನಮ್ಮ ಲೈಫ್ ಕ್ವಾಲಿಟಿ ಬೆಟರ್ ಆಗುತ್ತೆ. Definitely come to the theatres on March first.
Hi ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಭಟ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ಕ್ರೀಮ್ ತಂಡದ ಸಂದರ್ಶನ ನಡೀತಾ ಇದೆ. ಇವಾಗ ಹೀರೋಯಿನ್ ಇದ್ದಾರೆ ಮೇಡಮ್, ಕಿರಿಕ್ ಪಾರ್ಟಿ ಬೆಡಗಿ ಸಂಯುಕ್ತ ಮೇಡಮ್ ಇದ್ದಾರೆ. ಹಾಯ್ ಮೇಡಮ್, ನಮಸ್ತೆ.
ನಮಸ್ಕಾರ, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್. ಮೇಡಮ್, ಇವಾಗ ಕ್ರೀಮ್ ಅಂದರೆ ನೀವು ಒಂದು ಒಳ್ಳೆ ಚಾಲೆಂಜಿಂಗ್ ಪಾರ್ಟ್ ಮಾಡ್ತಾ ಇದ್ದೀರಾ, ಹೇಗೆ ಬಂದಿದೆ ಮೇಡಮ್ ಕ್ರೀಮ್? ನೀವು ಸಿನಿಮಾ ನೋಡಿದ್ರೆ ಹೇಗೆ ಅಂತ?
ಸೂಪರಾಗಿ ಬಂದಿದೆ. ನನ್ನ ಕೇಳಬೇಕಂದ್ರೆ ನಾನು ಆ್ಯಕ್ಚುಲಿ ಸ್ವಲ್ಪ ಟೈಮ್ ಹಿಂದೆ ನೋಡಿದ್ದು, ಲಾ ಫೈನಲ್ ಕಟ್ ನೋಡಿಲ್ಲ ನಾನಿನ್ನು. ನನಗೆ ತುಂಬ ಪ್ರೌಡ್ ಆಗ್ತಾ ಇದೆ ಈ ಥರ ಒಂದು ಸಿನಿಮಾನ ನನಗೆ ಪ್ರೆಸೆಂಟ್ ಮಾಡೋ ಆಪರ್ಚುನಿಟಿ ಸಿಕ್ಕಿದೆ ಅಂತ. ಇಷ್ಟೊಂದು ಜನರಿಗೆ ಈ ಕಥೆನ ನಾನು ಹೇಳ್ಬೋದು ಅನ್ನೋ ಖುಷಿ ನನಗಿದೆ.
ಅಂದರೆ ಇಲ್ಲಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಕೆಲವೊಂದು ನಟಿಯರು ಮಾತ್ರ ಫೀಮೇಲ್ ಓರಿಯೆಂಟೆಡ್ ಲೀಡ್ ಮಾಡಿರೋದು. ನೀವು ಇದರಲ್ಲಿ ಇವಾಗ ಮಾಡಿದ್ದೀರಾ ಫೀಮೇಲ್ ಲೀಡಾಗಿ, ಎಷ್ಟು ಖುಷಿ ಇದೆ ಮೇಡಮ್?
ಒಂದು ಹೆಣ್ಣು ಮಗುವಿನ ಕತೆ ಹೇಳೋದಕ್ಕೆ ನನಗೆ ತುಂಬ ಖುಷಿ ಇದೆ. ಫೀಮೇಲ್ ಲೀಡ್ಗಿಂತ ಒಂದು ಹೀರೋ ಆಗಿ, ಈ ಸಿನಿಮಾದ ಹೀರೋ ಆಗಿ ನಾನು ಮಾಡಿದ್ದೀನಿ. ನಾನು ಆ ಥರ ನೋಡೋಕೆ ಇಷ್ಟಪಡ್ತೀನಿ. ಬೇರೆಯವರ ಗುಂ ಇಷ್ಟೇ ಜನ ಮಾಡಿದ್ದಾರೆ ಫೀಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್, ಇದಕ್ಕೆ ನೀವು ಜಾಯ್ನ್ ಆಗ್ತಾ ಇದ್ದೀರಾ ಅಂತ ನಾನು ನೋಡೋಕೆ ಇಷ್ಟಪಡಲ್ಲ. ಒಂದು ಸಿನಿಮಾನ ಹೇಳೋಕ್ಕೆ, ಈ ಥರ ಒಂದು ಸ್ಟೋರಿ ಹೇಳೋಕ್ಕೆ ನನಗೆ ಆಪರ್ಚುನಿಟಿ ಸಿಗ್ತಿದೆ ಸಿಕ್ಕಿದೆ ಅನ್ನೋ ಅನ್ನೋ ಹ್ಯಾಪಿನೆಸ್ ನನಗಿದೆ.
ಮೇಡಮ್, ಈ ಸ್ಟೋರಿ ಕೇಳಿದಾಗ, ಟ್ರೈಲರ್ ನೋಡಿದಾಗಲೇ ಒಂಥರ ಬೆಚ್ಚ ಬೀಳೋ ಅಂತ ಒಂದು ಕಾನ್ಸೆಪ್ಟು. ಈ ನಿಮಗೆ ಫಸ್ಟ್ ರಿಯಾಕ್ಷನ್ ಹೇಗಿತ್ತು ಅಂತ?
ಭಯ ಅಂತೂ ಆಗಲಿಲ್ಲ, ಯಾಕಂದರೆ ನಂಗೆ ಭಯ ಆಗೋದು ತುಂಬ ಕಮ್ಮಿ. ಬಟ್ ತುಂಬ ಚಾಲೆಂಜಿಂಗ್ ಆಗಿತ್ತು. ನನ್ನ ಸ್ಕ್ರಿಪ್ಟ್ ಕೇಳಿದಾಗ ನನಗೆ ಲೈಕ್ ವಾವ್, ಇಷ್ಟೊಂದು ಶೇಡ್ಸ್ ನನಗೆ ಪ್ಲೇ ಮಾಡೋಕ್ಕೆ ಸಿಗುತ್ತೆ. ಯಾಕಂದರೆ ನಾನು ಮೋಸ್ಟ್ಲಿ ರಾಮ್ ಕಾಮ್ ಸಿನಿಮಾ ಮಾಡೋದು, ಅಲ್ಲಿ ಕಾಲೇಜ್ ಹುಡುಗಿ ಆಗಿರ್ಬೋದು, but mostly happy go lucky, ಎಲ್ಲ ಕಡೆ ಖುಷಿಯಾದ ಒಂದು ಹುಡುಗಿ, ಜಾಲಿ ಹುಡುಗಿ, ಈ ಥರನೇ ಹುಡುಗಿ ರೋಲ್ ನಾನು ಮಾಡಿರೋದು. ಈ ಸಿನಿಮಾದಲ್ಲಿ ನನ್ನ ರೋಲ್ ಕಂಪ್ಲೀಟ್ಲಿ ಡೆಡ್ ಆಪೋಸಿಟ್ ಆಗಿ ಒಂದು ರೋಲ್ ಮಾಡಿದ್ದೀನಿ. ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ಚಾಲೆಂಜಿಂಗಿಂತ ಜಾಸ್ತಿ ನನಗೆ ಚಾಲೆಂಜ್ ತಗೊಳಕ್ಕೆ ತುಂಬ ಇಷ್ಟ. ಸೊ I think ನನಗಿದು ಹೇಳಿ ಮಾಡಿಸಿದ ಕ್ಯಾರೆಕ್ಟರ್ ಅಂತ ನಾನು ಹೇಳ್ಬೋದು.
ಮೇಡಮ್, ಈಗ ಸಂದರ್ಶನ ನಡಿಬೇಕಾದ್ರೆ ನಾನು ಒಂದು ಅಬ್ಸರ್ವ್ ಮಾಡಿದೆ. ಯಾಕೆಂದರೆ ಇವಾಗ ಚಿತ್ರರಂಗದಲ್ಲಿ ಯಾವ ಥರ ಇದೆ ಅಂತಂದರೆ, ಒಂದು ಅಂದರೆ ರೀಸೆಂಟ್ ಒಂದು ರೌಂಡ್ ಟೇಬಲಲ್ಲಿ ಕೂಡ ಡಿಸ್ಕಷನ್ ಆಗಿದೆ. ಯಾರೋ ರಕ್ಷಿತ್ ಸರು, ಧನಂಜಯ್ ಸರ್ ಎಲ್ಲ ಇದ್ದಾಗ, ಒಬ್ಬ ವ್ಯಕ್ತಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಪ್ರೊಡ್ಯೂಸರ್ ಅಂದರೆ ಅದು ಆ ಸ್ಟಾರ್ ವ್ಯಾಲ್ಯೂದು ಇದನ್ನು ಗುರುತಿಸುತ್ತೆ. ಕೆಲವೊಬ್ಬರು ನಟರು ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಅವರೇ ಪ್ರೊಡ್ಯೂಸರ್ ಆಗಿದ್ದಾರೆ. ಏಕೆಂದರೆ ಧನಂಜಯ್ ಸರ್ ಹೇಳಿದ್ದಾರೆ, ನನ್ನ ಮೇಲೆ ಯಾರೂ ಇನ್ವೆಸ್ಟ್ ಮಾಡಲಿಲ್ಲ ಎಗ್ ಬುಷಿಗೆ ಅಂತ, ಆ ದುಡ್ಡು ನಾನು ಹಾಕಿದ್ದು ಬಂದ್ಬಿಟ್ಟು ನನ್ನ ನಾನು ಪ್ರೂವ್ ಮಾಡ್ಕೊಳಕ್ಕೆ. ಆ ನಿಟ್ಟಿನಲ್ಲಿ ನೋಡೋಕೆ ಹೋದರೆ ಈ ಸಿನಿಮಾ ನಿಮ್ಮ ಮೇಲೆ, ಒಬ್ಬರು ಫೀಮೇಲ್ ಮೇಲೆ ಅತಿ ಹೆಚ್ಚು ಇನ್ವೆಸ್ಟ್ ಮಾಡಿರೋದಂತ ನಮ್ಮ ಅನಿಸಿಕೆ. ಇದಕ್ಕೆ ಎಷ್ಟು ಖುಷಿ ಇದೆ ಅಂತ?
ತುಂಬ ಖುಷಿ ಇದೆ.
ನಮ್ಮ ಪ್ರೊಡ್ಯೂಸರು ನನ್ನ ಮೇಲೆಗಿಂತ ಜಾಸ್ತಿ ಸಿನಿಮಾದ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಆ C ಆ ಸಿನಿಮಾದಲ್ಲಿ that's what I was getting to that.
ma'am, face of the ಇದು ನೀವೇ ಇರ್ತೀರ. ಹ್ಞೂ
ಈ ಸಿನಿಮಾಗೆ ಫೇಸ್ ಆಫ್ the cinema ಅಂತ ನನ್ನ ಕಾಸ್ಟ್ ಮಾಡಿದ್ದಾರೆ. ತುಂಬ ರೆಸ್ಪಾನ್ಸಿಬಿಲಿಟಿ. ಬರೀ ಥಿಯೇಟರ್ಗೆ ಜನ ಕರ್ಕೊಂಬರೋದಲ್ಲದೆ I think ಆ ರೋಲ್ನ ಕರೆಕ್ಟಾಗಿ ನಿಭಾಯಿಸೋದು is a bigger challenge ಅಂತ ಹೇಳ್ಬೋದು. ನನಗೆ ತುಂಬ ಖುಷಿ ಇದೆ ದಟ್ ಈ ಥರ ಒಂದು ರೋಲ್ ನನಗೆ ಪ್ಲೇ ಮಾಡೋಕ್ಕೆ ಸಿಕ್ಕಿದೆ, ಈ ಥರ ಒಬ್ಬರು ಪ್ರೊಡ್ಯೂಸರ್ ನನಗೆ ಸಿಕ್ಕಿದ್ದಾರೆ. ನನಗೆ ಈ ಸಿನಿಮಾ ಶುರು ಆಗೋಕ್ಕಿಂತ ಮುಂಚೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಸೊ ಸಿನಿಮಾದ ಫಸ್ಟ್ ಡೇಯಿಂದ ಇವತ್ತುವರೆಗೂ ಒಂದು ದಿನ ಅವರು ಸಿನಿಮಾ ಸಿನಿಮಾ ಕೈ ಎಲ್ಲೂ ಬಿಟ್ಟಿಲ್ಲ. ಸೊ I think ತುಂಬ ತುಂಬ ಖುಷಿ ಆಗ್ತಾಯಿದೆ. ಅದು ಆನ್ ಟಾಪ್ ಆಫ್ that ಥಿಯೇಟರಲ್ಲಿ ಸಿನಿಮಾ ರಿಲೀಸ್ ಮಾಡೋದಂದರೆ ಸುಮ್ಮನೆ ಜೋಕಲ್ಲ, ತುಂಬ ಕಷ್ಟ. ಒಂದು ಸಿನಿಮಾ ಮಾಡೋದು ಮಾಡೋದು ಎಷ್ಟೊಂದು ಸಿನಿಮಾ ಮಾಡಾದ್ಮೇಲೆ ನಿಂತೋಗಿದೆ, ರಿಲೀಸ್ ಮಾಡೋಕ್ಕಾಗದೆ ಎಷ್ಟೊಂದು ಸಿನಿಮಾ ನಿಂತೋಗಿದೆ. ಸೊ I think ಆ ಪ್ರಾಬ್ಲಮ್ ಇಲ್ಲದೆ ಎಲ್ಲ ಪ್ರಾಬ್ಲಮ್ಸ್ನ ಮೀರಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಒಂದು ಒಂದು ಸಿನಿಮಾ ರೆಡಿ ಆದಮೇಲೆ ರಿಲೀಸಿಗೆ ಬಂದಿದೆ ಅನ್ ಅನ್ ಅನ್ನೋ ಖುಷಿನೇ ಎಷ್ಟು ಜಾಸ್ತಿ. ಸೊ ಒಂದು ಪ್ರೊಡ್ಯೂಸರ್ ಇಷ್ಟು ದುಡ್ಡು ಖರ್ಚು ಮಾಡಿ ಥಿಯೇಟರಲ್ಲೇ ಸಿನಿಮಾ ರಿಲೀಸ್ ಮಾಡಬೇಕು ಅನ್ನೋ ಸ್ಟ್ರಾಂಗ್ ಆಗಿ ಬಂದಿದ್ದಾರೆ ಅಂದರೆ ನಾನು ಏನೋ ಸರಿ ಮಾಡಿರಬೇಕು, ಅದಕ್ಕೆ ಬಂದಿದೆ.
ಮ್ಯಾಮ್, ಇನ್ನೊಂದು ಕೇಳಬೇಕು, ಇದರಲ್ಲಿ ನೀವು ಮಾ ನರಬಲಿ ಎಲ್ಲ ಇದೆಯಲ್ಲ, ಅದು ನಿಮಗೆ ಫಸ್ಟ್ ಟೈಮ್ ಕೇಳಿದಾಗ ಇಲ್ಲ ಅದು ನೋಡಿದಾಗ ನಿಮಗೆ ಬಿಲೀವ್ ಮಾಡ್ತೀರಾ ಮ್ಯಾಮ್ ಅದಿದೆ ಅಂತ ಅನಿಸುತ್ತಾ ನಿಮಗೆ?
ಮುಂಚೆ ನಂಬ್ತಾ ಇರಲಿಲ್ಲ ನಾನು.
ಹ್ಞೂ
ಸಿನಿಮಾ ಸೈನ್ ಮಾಡೋಕ್ಕಿಂತ ಮುಂಚೆ ನಾನು ಇದೆಲ್ಲ ನಂಬ್ತಾ ಇರಲಿಲ್ಲ. ಏ ನಾನು ಫಸ್ಟ್ ಡೇ ಸ್ಟೋರಿ ಕೇಳಿದಾಗ ನಾನು ನಗ್ದೆ, ಏನಿದು ಸರ್ ಸುಮ್ಮನೆ ಏನೇನೋ ಹೇಳ್ತಾ ಇದ್ದೀರಲ್ಲ ಅಂತ.
ಹ್ಞೂ ಹ್ಞೂ
ಎಷ್ಟು ಪ್ರೂಫ್ ಇದೆ ಅಂದರೆ ಇದ್ರ ಬಗ್ಗೆ, ನಾನು ಎಷ್ಟು ಇದರಲ್ಲಿ ಆಳವಾಗಿ ಇದ್ರ ಬಗ್ಗೆ ಓದಿದ್ನೋ, ಇದ್ರ ಬಗ್ಗೆ ಗೊತ್ತಾಯ್ತೋ ಅಷ್ಟೇ ನನ್ನ ನಂಬಿಕೆ ಸುಳ್ಳು ಅನ್ನೋದು ನನಗೆ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಕಡೆ ಇದು ನಡೀತಾ ಇದೆ, ಇವಾಗ್ಲೂ ನಡೀತಾ ಇದೆ, ಇದಕ್ಕೆ ನ್ಯೂಸ್ ಪೇಪರ್ ಆರ್ಟಿಕಲ್ಸ್ ಇದೆ, ಪ್ರೂಫ್ ಇದೆ, ಆದರೆ ಏನು ಯಾರು ಏನು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಇದೆಲ್ಲ ನಡೀತಾ ಇದೆ ಅನ್ನೋ ನಿಜ ಅನ್ನೋದು ನಿಜ ಅನ್ನೋದು ನಾನು ಹೇಳ್ಬೋದು ಫಾರ್ ಶೋರ್.
ನೀವು ಏನಕ್ಕೆ ತನಿಖೆ ಮಾಡ್ತಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ ವೈಯಕ್ತಿಕವಾಗಿ?
ಎಷ್ಟೊಂದು ವಿಷಯದ ಬಗ್ಗೆ ಏನಕ್ಕೆ ತನಿಖೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಯಾರ್ದೋ ಬುಡ ಸುಡಬೇಕು, ಆ ಬುಡ ಸುಡಕ್ಕೆ ಅವ್ರು ರೆಡಿ ಇರಬೇಕು.
ಹ್ಞೂ
ಎಷ್ಟೊಂದು ಜನರ ಬುಡ ಸುಡೋಕ್ಕೆ ಜನ ರೆಡಿ ಇಲ್ಲ.
ಹ್ಞೂ ಇಂಡೈರೆಕ್ಟಾಗಿ ಇದ್ರಲ್ಲಿ ಕೂಡ ಎಷ್ಟೊಂದು ಜನದ ಹೆಸರುಗಳನ್ನ ತಗೊಂತ ಹೋಗ್ತಾರೆ ಟ್ರೈಲರಲ್ಲಿ.
ಅದು ನೀವು ನಮ್ಮ ಟ್ರೇಲರ್ ನೋಡಿದ್ದೀರಾ ಅಲ್ಲ, ಸೊ ನಮ್ಮ ರೈಟರ್ನ ನೀವು ಕೇಳಬೇಕು ಏನಕ್ಕೆ ಅವ್ರ ಹೆಸರು ಯೂಸ್ ಮಾಡಿದ್ದಾರೆ, ಅವ್ರು ಅವರಿಗೂ ಈ ಸಿನಿಮಾಕ್ಕೂ ಏನು ಸಂಬಂಧ ಅಂತ ನೀವು ಅವ್ರನ್ನ ಕೇಳಬೇಕು.
ಮ್ಯಾಮ್, ಆಮೇಲೆ ಇದರಲ್ಲಿ ನೀವು ಒಂದು ವೇಶ್ಯಾವಾಟಿಕೆ ಇದ್ರೂ ಅವ್ರ ಪರವಾಗಿ ನಿಲ್ತಾ ಹೋಗ್ತೀರಾ ಆ ಟ್ರೈಲರಲ್ಲಿ ನೋಡಿದಾಗ, ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಹೇಗೆ ಅನಿಸುತ್ತೆ ಮ್ಯಾಮ್?
ಹಾಂ ಹಾಂ
ಅಂದರೆ ಅವ್ರನ್ನೇ ಯಾಕೆ ಪರ್ಟಿಕ್ಯುಲರ್ಲಿ ಟಾರ್ಗೆಟೆಡ್ ಅಂತ ನಿಮ್ಗೆ ಅನಿಸ್ತದೆ?
ಅಲ್ಲ, ಅವ್ರನ್ನೇ ಅಂತ ಅಲ್ಲ ನೋಡಿ, ಅವ್ರು ಅವ್ರು ಸತ್ತು ಹೋದರೆ ಯಾರು ಕೇಳ್ಕೊಂಡು ಬರೋರು ಯಾರೂ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅವರು ಬರೀ ಅವ್ರಂತ ಅಲ್ಲ, ಯಾ ಅನಾಥ ಹುಡುಗಿಯರಾಗಿರ್ಬೋದು, ಸಿಂಗಲ್ ಗರ್ಲ್ಸ್ ಆಗಿರ್ಬೋದು, ಬೇರೆ ಊರಿನ ಹುಡುಗಿಯರಾಗಿರ್ಬೋದು.
ಹ್ಞೂ
ಬೇಸಿಕ್ಲಿ ಏನಂದರೆ ಯಾರಿಗೆ ಇವಾಗ ಇಮಿಡಿಯೇಟ್ ನೋಡ್ಕೊಳಕ್ಕೆ ಯಾರೂ ಇಲ್ಲ, ಹಿಂದೆ ಮುಂದೆ ಯಾರೂ ಇಲ್ಲ ಅಂಥ ಹುಡುಗಿಯರನ್ನ ಅಥವಾ ಅಂಥ ಜೀವಗಳನ್ನ ಬಲಿ ಕೊಡೋದು ತುಂಬ ಈಸಿ ಅಲ್ವಾ?
ಹ್ಞೂ ಹ್ಞೂ
ಯಾರು ಬರಲ್ಲ ಅವ್ರನ್ನ ನೋಡ್ಕೊಳ್ಳೋದಕ್ಕೆ. ಸೊ ಈ ಸಬ್ಜೆಕ್ಟ್ ಅವ್ರ ಬಗ್ಗೆ ಅಲ್ಲ, ಅವು ಬರೀ ನಮ್ಮ ಸೊಸೈಟಿಯಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅದ್ರ ಬಗ್ಗೆ. ನಮ್ಮ ಸೊಸೈಟಿಯಿಂದ ನಾವು ಹೇಗೆ ನಮ್ಮ ಸೊಸೈಟಿ ಸ್ಟ್ಯಾಂಡರ್ಡ್ಸ್ನ ಇಂಪ್ರೂವ್ ಮಾಡ್ಬೋದು ಅನ್ನೋದು ಈ ಸಬ್ಜೆಕ್ಟ್ ಅಂತ ಹೇಳ್ಬೋದು.
ಮ್ಯಾಮ್, ಇದರಲ್ಲಿ ನೀವು ಕೂಡ ತುಂಬ ಪ್ರಿಪೇರ್ ಆಗಿದ್ದೀರಾ, ಕರಾಟೆ ಎಲ್ಲ ಆಡ್ತಿರ್ತೀರಾ, ಅದೆಲ್ಲ ಯಾವ ಥರ ಪ್ರಿಪ್ರೇಷನ್ ಆಯಿತು?
ಹಾಂ, ಮಾರ್ಷಲ್ ಆರ್ಟ್ಸ್
ಆಮೇಲೆ ನಿಮ್ಮದು ಇದನ್ನು ಕೂಡ ನೋಡ್ತಾ ಇರ್ತೀವಿ, ಜಿಮ್ಮೆಲ್ಲ ಜಿಮ್ನಾಸ್ಟಿಕ್ ಎಲ್ಲ ಮಾಡ್ತಾ ಇರ್ತೀರಾ ವೀಡಿಯೋಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ.
ನೀವು ಮಾಡಬೇಕು. ನಾನು ತುಂಬ ಚೆನ್ನಾಗಿತ್ತು.
ಆ ಪ್ರಿಪ್ರೇಷನ್ ಹೆಂಗಿತ್ತು ಅಂತ?
ನಾನು ಅದೇ ಹೇಳ್ತಾ ಇದ್ದೀನಲ್ಲ, I think ನಾನು ಆಲ್ರೆಡಿ ಪ್ರಿಪೇರ್ ಆಗಿದ್ದೆ ಸಿನಿಮಾಗೆ. ಸಿನಿಮಾಗೆ ಬರೋಕ್ಕಿಂತ ಮುಂಚೆನೇ ನಾನು ಸಿ ಈ ಸಿನಿಮಾಗೋಸ್ಕರ ನಾನು ಯಾವತ್ತಿಂದಾನೋ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅನಿಸುತ್ತೆ.
ಹ್ಞೂ
ಈ ಸಿನಿಮಾ ಸಿಗೋ ಮುಂಚೆನೇ ನನಗೆ ಈ ಸಿನಿಮಾ ಪ್ರಿಪರೇಷನ್ ನಡೀತಾ ಇದೆ ನನಗೆ. ಈ ರೋಲ್ ಮಾಡೋ ಲಕ್ ಲಕ್ಕಿನೆಸ್ ನನಗಿತ್ತು ಅಂತ ನಾನು ಹೇಳ್ಬೋದು. ಯಾಕಂದರೆ ಕರೆಕ್ಟಾಗಿ ನಾನಿಲ್ಲಿ ಬಂದಾಗ, ಡೇ ಕಾಸ್ಟಿಂಗ್ ದಿನ ನಾನಿಲ್ಲಿ ಬಂದಾಗ ಅವರಿಗೆ ಪ್ರೂವ್ ಮಾಡೋಕ್ಕೆ ನನಗೆ ಫಿಟ್ನೆಸ್ ಇತ್ತು.
ಹ್ಞೂ
ಅವ್ರು ನನಗೆ ಹೇಳಬೇಕಾಗಿ ಬರಲಿಲ್ಲ ದಟ್ ನೀನು ಫಿಟ್ನೆಸ್ ಇನ್ನೂ ಇಂಪ್ರೂವ್ ಆಗಬೇಕು, ನೀವು ಇನ್ನೂ ಕಲಿಬೇಕು, ನೀವು ಇನ್ನೂ ಮಸಲ್ ಮಾ ಹಾಕೋಬೇಕು, ಈ ಥರ ಏನೂ ಹೇಳಲಿಲ್ಲ ನನಗೆ. ನನಗೆ ನೀವೇನು ಮಾಡ್ತಾಯಿದ್ದೀರೋ, ಎಸ್ ಆಲ್ರೆಡಿ ನೀವೇನು ಮಾಡ್ತಾಯಿದ್ದೀರೋ ಕಂಟಿನ್ಯೂ ಡೂಯಿಂಗ್ that ಅಂತ ಹೇಳಿದ್ರು.
ನೀವು ಆಲ್ರೆಡಿ ಜಿಮ್ಗೆ ಹೋಗಿ ಫಿಟ್ ಆಗಿಬಿಟ್ಟಿದ್ದೀರಿ.
ಸೊ ನನಗೆ ಅದಕ್ಕೆ ಹೇಳಿದ್ನಲ್ಲ, ನನಗೆ ಡೈರೆಕ್ಟರ್ ಕಾಸ್ಟ್ ಮಾಡಿದಾಗ that you are perfect for this role ಅಂತ ಹೇಳಿದರು. ಸೊ ನನಗೆ ಜ್ಞಾಪಕ ಇದೆ ಇನ್ನೂ. ಹೋಪ್ಫುಲಿ ಅದೇ ಥಿಯೇಟರ್ಲಿ ಜನರಿಗೂ ಅದೇ ಫೀಲ್ ಆಗುತ್ತೆ.
ಮ್ಯಾಮ್, ಕೊನೆಯದಾಗಿ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್? ಅದು ಇನ್ನೊಂದು ಕ ಈ ಎಷ್ಟೊಂದು ಜನ ಹೆದರ್ತಾರೆ ಈ ಜಿಮ್ ಬರೋಕ್ಕೆ ಎಲ್ಲ, ಅದರಲ್ಲೂ ಫೀಮೇಲ್ಸ್, ಅವ್ರಿಗೆಲ್ಲ ಏನು ಹೇಳ್ತಾರೆ ಮ್ಯಾಮ್? ಅಂದರೆ ಎಷ್ಟು ಒಳ್ಳೇದಾಗುತ್ತಾ ಹಂಗೆ ಫಿಟ್ಟಾಗಿ ಇಟ್ಕೊಂಡ್ರೆ ಬಾಡಿನ?
ತುಂಬ ಇಂಪಾರ್ಟೆಂಟು ಎಲ್ಲ ಹೆಣ್ಮಕ್ಳಿಗೂ ಈ ಫಿಟ್ನೆಸ್. ಬರೀ ಹೆಣ್ಮಕ್ಳಿಗಲ್ಲ, ಎಲ್ರಿಗೂ ತುಂಬ ಇಂಪಾರ್ಟೆಂಟು. ನಮ್ಮ ಹೆಲ್ತ್ ಇಂಪ್ರೂವ್ ಆಗುತ್ತೆ, ಪೀರಿಯಡ್ ಪೇನ್ಸ್ ಹೋಗುತ್ತೆ, ನಮ್ಮ ಲೈಫ್ ಕ್ವಾಲಿಟಿ ಬೆಟರ್ ಆಗುತ್ತೆ. ಸೊ ಎಲ್ಲರೂ ಭಯ ಪಟ್ಕೊಳ್ಳೋಕೆ ಏನೂ ಇಲ್ಲ. ಏನೋ ಫೈಂಡ್ ಸಮ್ ಆ್ಯಕ್ಟಿವಿಟಿ, ನಿಮಗೆ ಇಷ್ಟ ಆಗೋ ಆ್ಯಕ್ಟಿವಿಟಿ ಏನಾದರೂ ಫೈಂಡ್ ಮಾಡಿ. ಡಾನ್ಸ್ ಇರ್ಬೋದು, ಒಂದು ಸ್ಪೋರ್ಟ್ ಇರ್ಬೋದು, ಏನಾದರೂ ಇರ್ಬೋದು, and be happy doing that.
ಕೊನೆಯದಾಗಿ ಕ್ರೀಮ್ ಸಿನಿಮಾ ನೋಡೋಕೆ ಬರ್ತಕ್ಕಂಥ ಜನರಿಗೆ ಏನು ಹೇಳ್ತೀರಾ?
ಸಿನಿಮಾ ಇದೇ ಫಸ್ಟ್ ಮಾರ್ಚ್ ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಸಿನಿಮಾ ಮಂದಿರಕ್ಕೆ ಬಂದು ನೀವು ಎಲ್ಲರೂ ಸಿನಿಮಾ ನೋಡಬೇಕು. ನಾನು ಆ್ಯಸ್ ಅನ್ ಆ್ಯಕ್ಟರ್ ಅರ್ಜ್ ಮಾಡ್ತೀನಿ, ನೀವೆಲ್ಲ ಲೇಡೀಸ್ ಎಸ್ಪೆಷಲಿ ಬಂದು ಈ ಸಿನಿಮಾಗೆ ಸಪೋರ್ಟ್ ಮಾಡಬೇಕು. ಇನ್ನೂ ಸಿನಿಮಾ ಬರುತ್ತವಾಗ ಹುಡುಗಿಯರದು ಈ ಥರ ಸ್ಟೋರಿ ಹೇಳೋಕ್ಕೆ ತುಂಬ ಜನಕ್ಕೆ ಆಪರ್ಚುನಿಟಿ ಸಿಗುತ್ತೆ. ಏನಕ್ಕೆ ಕ್ರೀಮ್ ನೋಡಬೇಕು ಅಂದರೆ, ಇಷ್ಟು ಒಳ್ಳೆ ಆ್ಯಕ್ಷನ್ ಸಸ್ಪೆನ್ಸ್ ಥ್ರಿಲ್ಲರ್, ಅದು ಒಂದು ರಿಯಲ್ ಲೈಫ್ ಸ್ಟೋರಿ ಮೇಲೆ ಬೇಸ್ಡ್ ಸಬ್ಜೆಕ್ಟ್ ಬಂದಿಲ್ಲ. ಈ ವರ್ಷ ಥರ್ಟಿ ಫೈವ್ ಮೂವೀಸ್ ರಿಲೀಸ್ ಆಗಿದೆ ಆಲ್ರೆಡಿ. ಈ ಥರ ಸಬ್ಜೆಕ್ಟ್ ಯಾರೂ ಟಚ್ ಮಾಡಿಲ್ಲ. ಬರೀ ಈ ವರ್ಷ ಅಲ್ಲ, ಇಷ್ಟು ವರ್ಷಗಳಲ್ಲಿ ಯಾರೂ ಈ ಥರ ಒಂದು ಸಬ್ಜೆಕ್ಟ್ ಟಚ್ ಮಾಡಿಲ್ಲ. ಸೊ ನೀವೆಲ್ಲ ಥಿಯೇಟರ್ಸಿಗೆ ಬಂದು ಈ ಸಿನಿಮಾನ ನೋಡಿ, ಒಂದು ಲಿಲಿಪುಟ್ ಹೇಗೆ ಒಂದು ಆ್ಯಕ್ಷನ್ ಕ್ವೀನ್ ಆಗುತ್ತೆ ಅಂತ ನೋಡೋ ಆಸೆ ನಿಮಗಿದ್ರೆ definitely come to the theatres on March first.